ಪುತ್ತೂರಿನಿಂದ ಪಾಣಾಜೆ ಸಂಪರ್ಕ ಕಲ್ಪಿಸುವ ರಸ್ತೆಯ ಚೆಲ್ಯಡ್ಕ ಮುಳುಗು ಸೇತುವೆ ಬಂದಾಗಿ ಎಂಟು ತಿಂಗಳುಗಳೇ ಕಳೆದಿದೆ. ಈ ಸೇತುವೆಯಲ್ಲಿ ವಾಹನಗಳ ಸಂಚಾರ ಅಪಾಯಕಾರಿಯಾದ ಹಿನ್ನೆಲೆಯಲ್ಲಿ ಇಲ್ಲಿ ಹೊಸ ಸೇತುವೆ ನಿರ್ಮಿಸಲು ಈಗಾಗಲೇ ಅನುದಾನವನ್ನು ಬಿಡುಗಡೆ ಮಾಡಲಾಗಿದೆ. ಆದರೆ ಈವರೆಗೂ ಈ ಸೇತುವೆಯ ಕಾಮಗಾರಿ ಆರಂಭಗೊಂಡಿಲ್ಲ. ಪ್ರಯಾಣಿಸುವ ಬಸ್ ಸಂಪರ್ಕ ರದ್ದಾಗಿದ್ದು ಗ್ರಾಮದ ಜನರಿಗೆ ಸಂಪರ್ಕ ವ್ಯವಸ್ಥೆಗಳಿಲ್ಲದೆ ತೊಂದರೆ ಅನುಭವಿಸುವಂತಾಗಿದೆ.
ಪುತ್ತೂರು ನಗರದಿಂದ ಪಾಣಾಜೆ ಮೂಲಕ ಕಾಸರಗೋಡು, ಪೆರ್ಲ ಸಂಪರ್ಕಿಸುವ ರಸ್ತೆಯಲ್ಲಿ ಬಸ್ ಸಂಚಾರ ಸಂಪೂರ್ಣ ಸ್ಥಗಿತಗೊಂಡಿದೆ. ಈ ರಸ್ತೆಯ ಚೆಲ್ಯಡ್ಕ ಎಂಬಲ್ಲಿ ನಿರ್ಮಿಸಲಾಗಿದ್ದ ಮುಳುಗು ಸೇತುವೆ ಸಂಪೂರ್ಣ ಕುಸಿಯುವ ಹಂತಕ್ಕೆ ತಲುಪಿದೆ. ಈ ಬಾರಿಯ ಮಳೆಗಾಲದ ಸಂದರ್ಭದಲ್ಲಿ ಈ ಸೇತುವೆಯ ಮೂಲಕ ವಾಹನಗಳ ಸಂಚಾರವನ್ನ ಸಂಪೂರ್ಣ ನಿಷೇಧಿಸಿ ದಕ್ಷಿಣ ಕನ್ನಡ ಆದೇಶವನ್ನ ನೀಡಿದ್ರು. ಈ ಸೇತುವೆಯು ವಾಹನ ಸಂಚಾರಕ್ಕೆ ಯೋಗ್ಯವಲ್ಲದ ಕಾರಣ ಘನ ವಾಹನಗಳ ಸಂಚಾರವನ್ನ ನಿಷೇಧಿಸಿರುವ ಹಿನ್ನೆಲೆಯಲ್ಲಿ ಈ ಭಾಗದ ಜನ ಸಂಪರ್ಕ ವ್ಯವಸ್ಥೆ ಇಲ್ಲದೆ ಸಂಕಷ್ಟ ಪಡುವಂತಾಗಿದೆ. ಚೆಲ್ಯಡ್ಕ, ಅಜ್ಜಿಕಲ್ಲು, ಒಳತಡ್ಕ ಸೇರಿದಂತೆ ಹಲವು ಗ್ರಾಮದ ಮಕ್ಕಳು ತಮ್ಮ ವಿದ್ಯಾಭ್ಯಾಸಕ್ಕಾಗಿ ಇದೇ ರಸ್ತೆಯನ್ನ ಅವಲಂಬಿಸಿದ್ದು, ಮಕ್ಕಳಿಗೆ ಶಾಲಾ ಕಾಲೇಜುಗಳಿಗೆ ಹೋಗಲು ಬಸ್ ವ್ಯವಸ್ಥೆ ಇಲ್ಲದಂತಾಗಿದೆ. ಪ್ರತಿದಿನವೂ ಮೂರ್ನಾಲ್ಕು ಕಿಲೋಮೀಟರ್ ನಡೆದುಕೊಂಡೇ ಶಾಲಾ ಕಾಲೇಜುಗಳಿಗೆ ತೆರಳಬೇಕಾದ ಸ್ಥಿತಿ ಎದುರಾಗಿದೆ.
ಎರಡು ತಿಂಗಳು ಜಾಸ್ತಿ ಆಯಿತು. ಬಂದ್ ಅಂತ ಹೇಳಿದರೆ ಘನವಾಹನ ಹೋಗಲಿಕ್ಕಿಲ್ಲ ಅಂತ ಇತ್ತು. ಕೆಲವು ಗಾಡಿ ಹೋಗ್ತಾ ಇರ್ತದೆ. ಬಂದಂತ ಈಗ ಬಂದೀಗ ನಾಳೆಯಿಂದ ಮೊನ್ನೆಯಿಂದ ಬಂದ್ ಮಾಡ್ತೇ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ ಕೆಲಸದ ನಿಮಿತ್ತ. ಆದರೆ ನಮಗೇನಂದ್ರೆ ಶಾಲಾ ಮಕ್ಕಳು ಎಲ್ಲ ಹೋಗ್ಲಿಕ್ಕೆ ಇರ್ತಾರೆ ಇಲ್ಲಿಂದ ಅಲ್ಲಿಗೆ, ಅದು ಸ್ವಲ್ಪ ಕಷ್ಟ. ಇಲ್ಲಿಂದ ಒಳತಡ್ಕಕ್ಕೆ ಹೋಗ್ಬೇಕು ಹೇಳಿದ್ರೆ ಹತ್ತು ಕಿಲೋಮೀಟರ್ ದೂರ ಆಗ್ತದೆ. ಹತ್ತು ಕಿಲೋಮೀಟರ್ ದೂರ ಹೋಗಿ ಶಾ ಇಲ್ಲಿ ಹತ್ತಿರ ಶಾಲೆಗೆ ಹೋಗಬೇಕಾದ್ರೆ ತುಂಬ ಕಷ್ಟ ಆಗ್ತದೆ.
ಮುಳುಗು ಸೇತುವೆ ಎಂದೇ ಗುರುತಿಸಲ್ಪಟ್ಟ ಈ ಸೇತುವೆ ಮಳೆಗಾಲದ ಸಂದರ್ಭದಲ್ಲಿ ಹಲವು ಬಾರಿ ನೆರೆ ನೀರಿನಿಂದ ಮುಳುಗುತ್ತದೆ. ಈ ಕಾರಣಕ್ಕಾಗಿ ಮುಳುಗು ಸೇತುವೆಯ ಬದಲಿಗೆ ಸರ್ವಋತು ಸೇತುವೆ ನಿರ್ಮಿಸಲು ಹಲವು ಬಾರಿ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸಲಾಗಿತ್ತು. ಎರಡು ಸಾವಿರದ ಇಪ್ಪತ್ತ ಮೂರರ ಅವಧಿಯಲ್ಲಿ ಸರ್ಕಾರ ಈ ಸೇತುವೆ ನಿರ್ಮಾಣಕ್ಕೆ ಸುಮಾರು ಮೂರು ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿದ್ದು, ಇದು ಟೆಂಡರ್ ಹಂತದಲ್ಲೇ ಇದೆ. ಮುಂದಿನ ಮಳೆ ಪ್ರಾರಂಭಕ್ಕೆ ಮೊದಲು ಈ ಕಾಮಗಾರಿಯನ್ನ ಮುಗಿಸದೆ ಹೋದಲ್ಲಿ ಈ ಭಾಗದ ಜನ ಮತ್ತಷ್ಟು ಸಮಸ್ಯೆಯನ್ನ ಎದುರಿಸಬೇಕಾಗುತ್ತದೆ.
ಇಲ್ಲಿ ಹೋಗ್ಲಿಕ್ಕೆ ಬರಲಿಕ್ಕೆ ಶಾಲೆಗೆ ಎಲ್ಲ ಇದೆ ಸಮಸ್ಯೆ ಆಯ್ತಾ.
ಹೋಗ್ಲಿಕ್ಕೆ ಶಾಲೆಗೆ ಹೋಗ್ಲಿಕ್ಕೆ ಸಮಸ್ಯೆ ಆಗ್ತದೆ.
ಬಸ್ಸಲ್ಲಿ ಇಲ್ವಾ?
ಬಸ್ ಏನಿಲ್ಲ, ಹೋಗ್ಲಿಕ್ಕೆ ಕಷ್ಟ ಆಗ್ತದೆ ಶಾಲೆ ಮಕ್ಕಳಿಗೆ.
ಹ್ಞೂ, ಬಸ್ ಇಲ್ಲ. ಇನ್ನು ರಿಕ್ಷಾ ಅದು ಇದೆಲ್ಲ.
ರಿಕ್ಷಾ ಏನಿಲ್ಲಲ್ಲ, ಆಚೆಯಿಂದ ಹೋಗ್ಬೇಕು, ತೋಟದಿಂದ ನಡ್ಕೊಂಡು ಹೋಗ್ಬೇಕು.
ನಡ್ಕೊಂಡು ಹೋಗ್ಬೇಕು.
ಮೂರು ನಾಲ್ಕು ಕಿಲೋಮೀಟ್ರ್ ಉಂಟು ಶಾಲೆಗೆ ಹೋಗಲಿಕ್ಕೆ.
ಶಾಲೆಗೆ ಹೋಗ್ಲಿಕ್ಕೆ. ತೋಟದಿಂದ ಕೂಡ ಆಗ್ಲಿ ನೀರು ಬಂದ್ರೆ ಆಗ್ಲಿಕ್ಕೆ ಹೋಗ್ಲಿಕ್ಕೆ.
ಹೋಗಲಿಕ್ಕೆ ಆಗುದಿಲ್ಲ.
ನೀರು ಬರ್ತದೆ ತೋಟದಲ್ಲಿ.
ಹಾ, ತೋಟಕ್ಕೆ ಬರ್ತದೆ ತುಂಬಾ.
ಚಿಕ್ಕದಾದ ಈ ಸೇತುವೆಯನ್ನ ನಿರ್ಮಿಸಲು ಆಡಳಿತ ವ್ಯವಸ್ಥೆ ಹಲವು ವರ್ಷಗಳನ್ನೇ ತೆಗೆದುಕೊಂಡಿದೆ. ಇದೀಗ ಹಣ ಬಿಡುಗಡೆಯಾದರೂ ಕಾಮಗಾರಿ ಆರಂಭಕ್ಕೆ ಇದೀಗ ಮೀನಾಮೇಷ ಎನಿಸುತ್ತಿರುವುದು ಸ್ಥಳೀಯ ನಿವಾಸಿಗಳ ಆಕ್ರೋಶಕ್ಕೂ ಎಡೆಮಾಡಿದೆ.